ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಅವರಿಗೆ ಮನವೊಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಏನು ಸಕ್ಕರೆ ರೇಟು ನಿಗದಿ ಮಾಡುವಂತಹದ್ದು ಕೇಂದ್ರ ಸರ್ಕಾರದ ಕೈನಲ್ಲಿದೆ. ಎಲ್ಲ ಅಸ್ತ್ರಗಳು ಕೂಡ FRP, ಕಬ್ಬಿಗೆ FRP fix ಮಾಡೋದು ಕೂಡ ಕೇಂದ್ರ ಸರ್ಕಾರ ಮಾಡುತ್ತೆ. ಸಕ್ಕರೆ ರೇಟು ಇಂಪೋರ್ಟ್ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇಂಪೋರ್ಟ್ ಬಿಟ್ರೆ ಸಕ್ಕರೆ ರೇಟ್ ಕಮ್ಮಿ ಆಗುತ್ತೆ, ಎಕ್ಸ್ಪೋರ್ಟ್ಗೆ ಬಿಟ್ರೆ ಸಕ್ಕರೆ ರೇಟು ಜಾಸ್ತಿ ಆಗುತ್ತೆ. ಇದನ್ನ ತೀರ್ಮಾನ ಮಾಡುವಂತ ಅಧಿಕಾರನೂ ಕೇಂದ್ರ ಸರ್ಕಾರದ ಕೈಯಲ್ಲಿದೆ. ಸಕ್ಕರೆ ರೇಟು ಎಥೆನಾಲ್ ಬಳಕೆ ಮೇಲೂ ಕೂಡ ಅವಲಂಬಿತವಾಗಿದೆ. ಎಥೆನಾಲ್ ಬಳಕೆಯನ್ನ ಹೆಚ್ಚು ಮಾಡಿದ್ರೆ ಸಕ್ಕರೆ ರೇಟು, ಕಬ್ಬು ರೇಟು ಜಾಸ್ತಿ ಆಗುತ್ತೆ. ಎಥೆನಾಲ್ ಬಳಕೆಯನ್ನ ಕಡಿಮೆ ಮಾಡಿದ್ರೆ ಕಬ್ಬಿನ ರೇಟು ಕಡಿಮೆ ಆಗುತ್ತೆ. ಸೊ ಈ ತೀರ್ಮಾನ ಮಾಡುವಂತಹದ್ದು ಕೇಂದ್ರ ಸರ್ಕಾರದ ಕೈನಲ್ಲಿದೆ. ಸೊ ಈ ಎಲ್ಲಾ ಕಾರಣಗಳಿಂದ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಕೇಂದ್ರ ಸರ್ಕಾರನೂ ಕೂಡ ಮಧ್ಯಪ್ರವೇಶ ಮಾಡಿ FRP ಹೆಚ್ಚಳ ಮಾಡೋದಾಗ್ಲಿ, ಎಕ್ಸ್ಪೋರ್ಟ್ಸ್ಗೆ ಅವಕಾಶ ಕೊಡೋದಾಗ್ಲಿ, ಅಥವಾ ಎಥೆನಾಲ್ ಬಳಕೆಯನ್ನ ಹೆಚ್ಚಿಗೆ ಮಾಡೋದಾಗ್ಲಿ, ಇವೆಲ್ಲವನ್ನ ಮಾಡೋದರ ಮುಖಾಂತರ ರೈತರಿಗೆ ಸಿಗ್ತಕ್ಕಂತ ಕಬ್ಬಿನ ರೇಟನ್ನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವರಿಕೆ ಮಾಡೋದಕ್ಕೆ ಅವರ ಸಮಯವನ್ನು ಕೂಡ ನಾವು ಕೇಳಿದ್ದೇವೆ. ಒಂದು ಕಡೆ ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ಕಡೆ ಏನು ಈಗ ಸಕ್ಕರೆ ಕಂಪನಿಗಳು ಇದಾವೆ, ಕಾರ್ಖಾನೆಗಳು, ಅವರ ಮಾಲೀಕರನ್ನು ಕರೆದು ರೈತರ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಅವರು ಕೂಡ ಕೈ ಚಾಚಬೇಕು, ಇಂಥ ಸಂದರ್ಭದಲ್ಲಿ ರೈತರ ನೆರವಿಗೆ ಬರಬೇಕು ಅಂತ ಮನವರಿಕೆ ಮಾಡುವಂತ ಪ್ರಯತ್ನವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ನಮ್ಮ ಕೈಯಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಆ ಎಲ್ಲಾ ಪ್ರಯತ್ನಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಅಲ್ಲ ಸರ್.